ಅಯ್ಯೋ ದೇವರೇ, ನೀನು ಇದ್ದರೆ ಇಂಥ ಶಾಪ ಪಾಪಿಗೂ ಕೊಡಬೇಡ. ಹಣೆ ಬರಹ ನೋಡಯ್ಯ ಜೋಗಿ.
ಎಲ್ರಿಗೂ ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ Sira public news. ನಾನು ನಿಮ್ಮ ನವೀನ್ ಸೂರ್ಯ. ವೀಕ್ಷಕರೇ, ಕೆಲ ದಿನಗಳ ಹಿಂದೆ ಶಿರಾ ತಾಲೂಕು ಕಳ್ಳಂಬೆಳ್ಳ ಹೋಬಳಿಯ ಮಾಟನಹಳ್ಳಿ ಗೊಲ್ಲರಟ್ಟಿಗೆ ನಾವು ಭೇಟಿ ಕೊಟ್ಟಿದ್ವಿ. ಅಲ್ಲಿನ ಸ್ಥಳೀಕರ ಮಾಹಿತಿ ಮೇರೆಗೆ ಚಿಕ್ಕಣ್ಣ ಮತ್ತು ಕರಿಯಮ್ಮ ಎಂಬುವರು ಸೇರಿರ್ತಕ್ಕಂಥ ಕಾಡುಗೊಲ್ಲ ಸಮುದಾಯದ ಕುಟುಂಬದ ಗುಡಿಸಲು ಆಕಸ್ಮಿಕ ಬೆಂಕಿಗೆ ತಗುಲಿ ಸಂಪೂರ್ಣ ಸುಟ್ಟು ಕರಕಲಾಗಿತ್ತು. ಅಲ್ಲಿ ಪರಿಸ್ಥಿತಿ ನಾವು ಅಲ್ಲಿ ಸಹ ಹೋಗಿ ನೋಡತಕ್ಕಂಥ ಸಂದರ್ಭದಲ್ಲಿ ಅಲ್ಲಿನ ಪರಿಸ್ಥಿತಿ ಕೂಡ ತುಂಬಾ ಬಿಗಡಾಯಿಸಿತ್ತು. ಪ್ರತಿಯೊಂದು ಇರ್ತಕ್ಕಂಥ ಮನೆ ಸಾಮಾನು, ದವಸ ಧಾನ್ಯ, ಬಟ್ಟೆ ಬರೆ, ಒಡವೆ, ಸ್ವಲ್ಪ ಸ್ವಲ್ಪ ಆ ಕುಟುಂಬ ಕೂಡಿರ್ತಕ್ಕಂತಹ ಹಣ ಎಲ್ಲ ಕೂಡ ಸಂಪೂರ್ಣ ನಾಶವಾಗಿ ತಿನ್ನಲು ಕೂಡ ಆಹಾರ ಪದಾರ್ಥ ಇಲ್ಲದಲೇ ಕೂಡ ಅವರು ತುಂಬಾ ಕಷ್ಟದಲ್ಲಿದ್ದರು. ಅಲ್ಲಿನ ಸ್ಥಳೀಕ ಕಾಡುಗೊಲ್ಲ ಸಮುದಾಯದ ಯುವ ಮುಖಂಡರುಗಳು ಕೂಡ ಆ ಸ್ಥಳಕ್ಕೆ ಭೇಟಿ ನೀಡಿ ಕಾಡು ರಾಜ್ಯ ಕಾಡುಗೊಲ್ಲ ಶಿರಾ ತಾಲೂಕು ಅಧ್ಯಕ್ಷರಾದ ಈಶ್ವರಪ್ಪನ ಕೂಡ ಅಲ್ಲಿ ಭೇಟಿ ನೀಡಿ ಅವರಿಗೆ ಅಲ್ಪ ಸ್ವಲ್ಪ ಧನ ಸಹಾಯ ಮಾಡಿ ಅವರಿಗೆ ಆಹಾರ ಪದಾರ್ಥವನ್ನು ಕೂಡ ಕೊಟ್ಟಿರುತ್ತಾರೆ. ಈ ಘಟನೆ Sira public news ಚಾನೆಲ್ನಲ್ಲಿ ವರದಿಯಾದ ಬಳಿಕ ಮಾಹಿತಿ ಪಡೆದ ಕರ್ನಾಟಕ ರಾಜ್ಯ ಕಾಡುಗೊಲ್ಲ ಸಮುದಾಯದ ಅಧ್ಯಕ್ಷರಾದ ರಾಜಣ್ಣ ಹಾಗೂ ತಾಲೂಕು ಅಧ್ಯಕ್ಷರಾದ ಈಶ್ವರಪ್ಪ, ಸಂಘದ ಪದಾಧಿಕಾರಿಗಳು ಘಟನಾ ಸ್ಥಳಕ್ಕೆ ಭೇಟಿ ನೀಡಿ ಚಿಕ್ಕಣ್ಣ ಮತ್ತು ಕರಿಯಮ್ಮ ಕುಟುಂಬಸ್ಥರಿಗೆ ಸಾಂತ್ವನ ಹೇಳಿ ಕುಟುಂಬ ನಿರ್ವಹಣೆಗೆ ಬೇಕಿರುವ ದವಸ ಧಾನ್ಯಗಳನ್ನು ನೀಡಿ ಮಾನವೀಯತೆ ಮೆರೆದಿರುತ್ತಾರೆ. ಬಳಿಕ ಮಾತನಾಡಿದ ಕರ್ನಾಟಕ ರಾಜ್ಯ ಕಾಡುಗೊಲ್ಲ ಅಧ್ಯಕ್ಷರಾದ ರಾಜಣ್ಣ, ಕರ್ನಾಟಕ ರಾಜ್ಯದಲ್ಲಿ ಅತಿ ಹೆಚ್ಚು ಕಾಡುಗೊಲ್ಲ ಸಮುದಾಯದ ಗೊಲ್ಲರಟ್ಟಿಗಳಿದ್ದು ಆರ್ಥಿಕವಾಗಿ ಹಾಗೂ ಮೂಲಭೂತ ಸೌಕರ್ಯಗಳಿಂದ ಕೂಡ ವಂಚಿತರಾಗಿದ್ದಾರೆ. ಸರ್ಕಾರ ಕೂಡಲೇ ಎಚ್ಚೆತ್ತುಕೊಂಡು ಕಾಡುಗೊಲ್ಲ ಸಮುದಾಯವನ್ನು ಎಸ್ ಟಿ ಮೀಸಲಾತಿಗೆ ಸೇರಿಸಿ ಆರ್ಥಿಕವಾಗಿ ಹಾಗೂ ಕಾಡುಗೊಲ್ಲ ಸಮುದಾಯದ ಅಭಿವೃದ್ಧಿಗೆ ಶ್ರಮಿಸಬೇಕಿದೆ ಎಂದು ಮಾತನಾಡಿದರು. ಈ ಘಟನೆ ನಡೆದು ಇಷ್ಟು ದಿನ ಕಳೆದರೂ ಕೂಡ ಸಂಬಂಧಪಟ್ಟ ಅಧಿಕಾರಿಗಳಾಗಲಿ ಇಲಾಖೆಗಳಾಗಲಿ ಈ ಸ್ಥಳಕ್ಕೆ ಭೇಟಿ ನೀಡಿ ಕುಟುಂಬಸ್ಥರಿಗೆ ಸಾಂತ್ವನ ಹೇಳುವ ಕೆಲಸ ಕೂಡ ಮಾಡಿಲ್ಲ. ಹಾಗಾಗಿ ಶೀಘ್ರವೇ ಸಂಬಂಧಪಟ್ಟ ಇಲಾಖೆ ಇತ್ತ ಕಡೆ ಗಮನ ಹರಿಸಿ ಚಿಕ್ಕಣ್ಣ ಮತ್ತು ಕರಿಯಮ್ಮ ಕುಟುಂಬಸ್ಥರಿಗೆ ಆಗಿರ್ತಕ್ಕಂತಹ ನಷ್ಟವನ್ನು ಭರಿಸಿ ಕಾಡುಗೊಲ್ಲ ಸಮುದಾಯದ ಅಭಿವೃದ್ಧಿಗೆ ಶ್ರಮಿಸುವಂತೆ ಮುಖ್ಯಮಂತ್ರಿಗಳು ಕೂಡ ಪತ್ರ ಬರೆಯುವುದಾಗಿ ತಿಳಿಸಿದ ಅಧ್ಯಕ್ಷರಾದ ರಾಜಣ್ಣನವರು.
ಇಂದು ಶಿರಾ ತಾಲೂಕು ಮಾಟ್ಗನಹಳ್ಳಿ ಗೊಲ್ರಟ್ಟಿಯಲ್ಲಿ ಏನು ನಮ್ಮ ಕಾಡುಗೊಲ್ಲ ಸಮುದಾಯದಲ್ಲಿ ಅತ್ಯಂತ ಆರ್ಥಿಕವಾಗಿ ದುರ್ಬಲರಾಗಿದ್ದು ಗುಡಿಸಲಲ್ಲಿ ವಾಸ ಮಾಡ್ತಕ್ಕಂಥ ಚಿಕ್ಕಣ್ಣ ಅವರ ಕುಟುಂಬ ಇವತ್ತು ಬೀದಿ ಪಾಲಾಗಿದೆ.
ಯಾಕೆ ಅಂತಂದ್ರೆ ಆಕಸ್ಮಿಕವಾಗಿ ಬೆಂಕಿ ಬಿದ್ದು ಸುಮಾರು ನಾಲ್ಕೈದು ದಿವಸ ಆದರೂ ಸಹ ಅವರಿಗೆ ಯಾವುದೇ ಥರದ ಪರಿಹಾರವನ್ನು ಕೊಟ್ಟಿಲ್ಲ. ಮತ್ತು ಸುಮಾರು ಹದಿನೈದರಿಂದ ಇಪ್ಪತ್ತು ಲಕ್ಷ ರೂಪಾಯಿಯಷ್ಟು ಹಾನಿಯಾಗಿದೆ. ಪ್ರತಿಯೊಂದು ದಾಖಲಾತಿ ಇರ್ಬೋದು, ಅವ್ರ ರೇಷನ್ ಇರ್ಬೋದು, ಯಾವುದೂ ಸಹ ಇಲ್ಲ. ಅವರು ಇವತ್ತು ಬೀದಿಗೆ ಬಂದಿದ್ದಾರೆ. ಕೂಡಲೇ ತಾಲೂಕು ಆಡಳಿತ, ಮಾನ್ಯ ಜಿಲ್ಲಾಧಿಕಾರಿಗಳು ಹಾಗೂ ಇಲ್ಲಿನ ಸ್ಥಳೀಯ ಶಾಸಕರು ಅವ್ರಿಗೆ ಒಂದು ನಿವೇಶನವನ್ನು ಕೊಟ್ಟು ಮನೆಯನ್ನು ಕಟ್ಟಿಸ್ಕೊಡ್ಬೇಕು ಅಂತ ನಾನು ವಿನಮ್ರವಾಗಿ ವಿನಂತಿಯನ್ನು ಮಾಡ್ತೀನಿ. ಸರ್ಕಾರ ಕೂಡಲೇ ಎಚ್ಚೆತ್ತು ಮಾನ್ಯ ಮುಖ್ಯಮಂತ್ರಿಗಳಿಗೂ ಸಹ ನಾವು ಮನವಿಯನ್ನು ಸಲ್ಲಿಸ್ತೀವಿ. ಕೂಡಲೇ ಅವ್ರಿಗೆ ಪರಿಹಾರವನ್ನು ಕೊಡಬೇಕು. ಈ ಒಂದು ಪ್ರಕೃತಿ ವಿಕೋಪದ ಅಡಿಯಲ್ಲಿ ಪರಿಹಾರವನ್ನು ಕೊಟ್ಟು ಅವರಿಗೆ ನಿವೇಶನವನ್ನು ಕೊಟ್ಟು ಮನೆಯನ್ನು ಕಟ್ಕೊಡ್ಬೇಕು. ಅವ್ರಿಗಾಗಿರ್ತಕ್ಕಂಥ ಲಾಸನ್ನು ಒದಗಿಸ್ಬೇಕು ಅಂತ ಹೇಳ್ಬಿಟ್ಟು ನಾನು ಸರ್ಕಾರಕ್ಕೆ ಮನವಿಯನ್ನು ಮಾಡ್ತೀನಿ.
ಇವತ್ತೇನು ಮಾಟಳ್ಳಿ ಹೊಲ್ರಟ್ಟಿ ಸಿರಾ ತಾಲೂಕು ನಾವು ತಾಲೂಕು ಸಂಘ ಸುಮಾರು ಐದು ಆರು ದಿವಸದ ಹಿಂದೆ ಏನು ಚಿಕ್ಕಣ್ಣ ಕರಿಯಮ್ಮವನ್ನ ನಿವೇಶನ ಬೆಂಕಿಗೆ ಈಡಾಗಿತ್ತು. ನಾವು ತಾಲೂಕು ಸಂಘ ನಮ್ಮೆಲ್ಲ ಪದಾಧಿಕಾರಿಗಳು, ಚಂದ್ರಪ್ಪ ಇರ್ಬೋದು, ನಮ್ಮ ಎಲ್ಲ ಶ್ರೀಧರ ಇರ್ಬೋದು, ನಮ್ಮೆಲ್ಲ ಪದಾಧಿಕಾರಿಗಳು ಭೇಟಿ ಕೊಟ್ಟು ಅವ್ರಿಗೆ ಸಾಂತ್ವನವನ್ನು ಹೇಳಿ ಅವರಿಗೆ ತಾತ್ಕಾಲಿಕ ಪರಿಹಾರವನ್ನು ಕೊಟ್ಟೋಗಿದ್ವಿ. ಈ ವಿಷಯನ ನಮ್ಮ ರಾಜ್ಯ ಸಂಘ ಮತ್ತು ರಾಜ್ಯಾಧ್ಯಕ್ಷರಾದ ರಾಜಣ್ಣವ್ರ ವಿಷಯ ತಿಳಿಸಿದ್ವಿ. ಇದು ಸುಮಾರು ನಮ್ಮ ಹಟ್ಟಿಗಳು ಈ ಥರದ್ದು ಸಮಸ್ಯೆಗಳು ಸುಮಾರು ನೂರ ಐವತ್ತೇಳು ಹಟ್ಟಿ ನಮ್ಮ ತಾಲೂಕಲ್ಲಿದೆ. ಸುಮಾರು ಈ ಈ ಸಮಸ್ಯೆಗಳಿದೆ ಅಂತೇಳಿ ನಮ್ಮ ಅಧ್ಯಕ್ಷರಿಗೆ ನಾವು ನಮ್ಮ ತಾಲೂಕಿಂದ ಒಂದು ರಿಪೋರ್ಟ್ ಕೊಟ್ಟಿದ್ದೀವಿ. ದಯವಿಟ್ಟು ನಮ್ಮ ರಾಜ್ಯಾಧ್ಯಕ್ಷರು ಏನು ಇವತ್ತು ನಲವತ್ತು ತಾಲೂಕು ಹನ್ನೆರಡು ಜಿಲ್ಲೆಯಲ್ಲಿ ಏನು ಸಂಘಟನೆ ಮಾಡಿದ್ದೀರಿ, ಎಲ್ಲ ಸಮಸ್ಯೆಗಳು ಇವತ್ತು ನಮ್ಮ ಅಧ್ಯಕ್ಷರಿಗೆ ಎಲ್ಲ ಮನವರಿಕೆ ಆಗಿದೆ. ಇದನ್ನು ತತ್ಕ್ಷಣವಾಗಿ ನಾವು ನಮ್ಮ ಅಧ್ಯಕ್ಷರಿಗೆ ನಾವು ಕೇಳ್ಕೊಳ್ಳೋದಿಷ್ಟೇ, ನಮ್ಮ ತಾಲೂಕು ಎಲ್ಲ ನಮ್ಮ ಕಾಡುಗಳ ಬಂಧುಗಳು ಇವತ್ತು ನಮ್ಮ ನಾಯಕತ್ವ ನಮಗೆ ಸಮಾಜದಲ್ಲಿ ಇಲ್ಲ. ಇವತ್ತು ಇವತ್ತು ನಮ್ಮ ರಾಜ್ಯಾಧ್ಯಕ್ಷರು ನಮ್ಮ ನಾಯಕತ್ವವನ್ನು ವಹಿಸ್ಕೊಂಡಿದ್ದಾರೆ. ಇವತ್ತೆಲ್ಲ ತಾಲೂಕಲ್ಲೂ ಬಿರುಸಿನಿಂದ ನಮ್ಮ ಸಮಸ್ಯೆಗಳನ್ನು ಆರಿಸ್ತಾ ಇದ್ದಾರೆ. ಇವತ್ತೆಲ್ಲ ನಾವು ಅವರಿಗೆ ಒಂದು ಮನವಿ ಮುಖ ತಾಲೂಕು ಸಂಘದಿಂದ ಮನವಿ ಕೊಡೋದಿಷ್ಟೇ, ನಮಗೆ ಏನು ನಮ್ಮ ಹಟ್ಟಿಗಳಿಗೆ ಒಂದು ಸ ಸೈಟ್ ಇರ್ಬೋದು ಮತ್ತು ಮನೆಗಳು ಇರ್ಬೋದು, ರೋಡ್ ಇರ್ಬೋದು, ಮೂಲಸೌಕರ್ಯಗಳು ಅತೀ ಕಡಿಮೆ ಇರೋದ್ರಿಂದ ತತ್ಕ್ಷಣ ನಮ್ಮ ಅಧ್ಯಕ್ಷರುಗಳು ನಮ್ಮ ಸರ್ಕಾರಕ್ಕೆ ಒಂದು ಮನವಿ ಕೊಟ್ಟು ಅದನ್ನು ನಮ್ಮ ಹಟ್ಟಿಗಳಿಗೆ ಒಂದು ತಾದ ಜರೂರಾಗಿ ನಮ್ಮೆಲ್ಲ ಹಟ್ಟಿಗಳಿಗೆ ಇದೊಂದು ಅನುಕೂಲ ಮಾಡಿಕೊಡ್ಬೇಕಂತೇಳಿ ನಮ್ಮೆಲ್ಲ ನಮ್ಮ ಸಿರಾ ತಾಲೂಕಿನ ಸಮಸ್ತ ಕಾಡುಗಳ ಬಂಧುಗಳ ಪರವಾಗಿ ನಮ್ಮ ರಾಜ್ಯಾಧ್ಯಕ್ಷ ರಾಜಣ್ಣವರಿಗೆ ನಾವು ಈ ಸಂದರ್ಭದಲ್ಲಿ ಮನವಿ ಮಾಡಿಕೊಡ್ತಾ ಇದ್ದೀನಿ. ನಮಸ್ಕಾರ.
ಎಷ್ಟೇ ದುಡ್ಡಿದ್ರೂ ಆಯುಷ್ನ ಕೊಂಡ್ಕೊಳ್ಳೋಕ್ಕೆ ಸಾಧ್ಯನೇ ಇಲ್ಲ. ಆರೋಗ್ಯ ಸರಿ ಇದ್ರೆ ಆಯುಷ್ ಗಟ್ಟಿಯಾಗಿರುತ್ತೆ. ಆರೋಗ್ಯ ಸರಿ ಇರಬೇಕು ಅಂತಂದ್ರೆ ನಿಮ್ಮ ಅಡುಗೆಯಲ್ಲಿ ಪ್ರತಿದಿನ ಜೀನಿ ಗಾಣದೆಣ್ಣೆ ಬಳಸಿ.
ಜೀನಿ ಗಾಣದ ಕಡಲೆಕಾಯಿ ಎಣ್ಣೆ, ಕೊಬ್ಬರಿ ಎಣ್ಣೆ ಎಲ್ಲಾ ಮೆಡಿಕಲ್ ಶಾಪ್, ದಿನಸಿ ಅಂಗಡಿ ಹಾಗೂ ಸೂಪರ್ ಮಾರ್ಕೆಟ್ಗಳಲ್ಲಿ ಲಭ್ಯ.